ನಮಸ್ಕಾರ ಸ್ನೇಹಿತರೆ, V A P Kannada quiz YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲನೇ ಪ್ರಶ್ನೆ, ಹಾಲಿಗೆ ಏನನ್ನು ಹಾಕಿ ಕುಡಿದರೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ? ಆಪ್ಷನ್ ಎ ಬೆಲ್ಲ, ಆಪ್ಷನ್ ಬಿ ಬಾದಾಮ್, ಆಪ್ಷನ್ ಸಿ ಜೇನುತುಪ್ಪ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಎರಡನೆಯ ಪ್ರಶ್ನೆ, ಮಲೇಷಿಯಾ ದೇಶದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಹಲಸಿನ ಹಣ್ಣು, ಆಪ್ಷನ್ ಸಿ ಸೇಬು ಹಣ್ಣು, ಆಪ್ಷನ್ ಡಿ ಪಪ್ಪಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಪಪ್ಪಾಯಿ. ಮೂರನೆಯ ಪ್ರಶ್ನೆ, ಯಾವ ಸೊಪ್ಪಿನಲ್ಲಿ ಅತಿ ಹೆಚ್ಚು ವಿಟಮಿನ್ಸ್ ಕಂಡುಬರುತ್ತದೆ? ಆಪ್ಷನ್ ಎ ಪುದೀನ, ಆಪ್ಷನ್ ಬಿ ಮೆಂತೆ, ಆಪ್ಷನ್ ಸಿ ಪಾಲಕ್, ಆಪ್ಷನ್ ಡಿ ಕರಿಬೇವು. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಲಕ್. ನಾಲ್ಕನೆಯ ಪ್ರಶ್ನೆ, ರಾಷ್ಟ್ರಪತಿ ಭವನ ಯಾವ ನಗರದಲ್ಲಿ ಕಂಡುಬರುತ್ತದೆ? Option A New Delhi, option B Mumbai, option C Calcutta, option D Bengaluru. ಸರಿಯಾದ ಉತ್ತರ ಆಪ್ಷನ್ ಎ ನವದೆಹಲಿ. ಐದನೆಯ ಪ್ರಶ್ನೆ, ತಲಕಾವೇರಿ ಯಾವ ನದಿಯ ಉಗಮ ನದಿಯಾಗಿದೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಕಾವೇರಿ ನದಿ, ಆಪ್ಷನ್ ಸಿ ನೇತ್ರಾವತಿ ನದಿ, ಆಪ್ಷನ್ ಡಿ ನರ್ಮದಾ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾವೇರಿ ನದಿ. ಆರನೆಯ ಪ್ರಶ್ನೆ, ಇವುಗಳಲ್ಲಿ ಯಾವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ? ಆಪ್ಷನ್ ಎ ಮೊಟ್ಟೆ, ಆಪ್ಷನ್ ಬಿ ಮೀನು, option C chips, option D ಬೆಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಚಿಪ್ಸ್. ಏಳನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾವಣನಿಗೆ ಪೂಜೆ ಮಾಡುತ್ತಾರೆ? Option A China, option B Bharat, option C Nepal, option D Italy. ಸರಿಯಾದ ಉತ್ತರ ಆಪ್ಷನ್ ಸಿ ನೇಪಾಳ್. ಎಂಟನೆಯ ಪ್ರಶ್ನೆ, ದೇಹದ ಯಾವ ಭಾಗವು ವಿದ್ಯುತ್ತನ್ನು ಉತ್ಪತ್ತಿ ಮಾಡುತ್ತದೆ? Option A liver, option B ಮೆದುಳು, ಆಪ್ಷನ್ ಸಿ ಯಕೃತ, ಆಪ್ಷನ್ ಡಿ ಹೃದಯ.
ಸರಿಯಾದ ಉತ್ತರ ಆಪ್ಷನ್ ಬಿ ಮೆದುಳು. ಒಂಬತ್ತನೆಯ ಪ್ರಶ್ನೆ, ಮನೆಯ ಅಂಗಳದಲ್ಲಿ ಎಕ್ಕದ ಗಿಡ ಬೆಳೆದರೆ ಯಾವುದರ ಸೂಚನೆ? ಆಪ್ಷನ್ ಎ ಧನಲಾಭ, ಆಪ್ಷನ್ ಬಿ ನೋವು, ಆಪ್ಷನ್ ಸಿ ಸಾವು, ಆಪ್ಷನ್ ಡಿ ಬಡತನ. ಸರಿಯಾದ ಉತ್ತರ ಆಪ್ಷನ್ ಎ ಧನಲಾಭ. ಹತ್ತನೆಯ ಪ್ರಶ್ನೆ, ಶುಂಠಿ ಚಹಾ ಕುಡಿಯುವುದರಿಂದ ಏನು ಉಪಯೋಗ? ಆಪ್ಷನ್ ಎ ಬಿ ಪಿ ಕಡಿಮೆ, ಆಪ್ಷನ್ ಬಿ ಗಂಟಲು ನೋವು, ಆಪ್ಷನ್ ಸಿ ರಕ್ತ ಸಂಚಾರ, ಆಪ್ಷನ್ ಡಿ ಶುಗರ್ ಕಡಿಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ಗಂಟಲು ನೋವು. ಹನ್ನೊಂದನೆಯ ಪ್ರಶ್ನೆ, ನಾಯಿ ಎಷ್ಟು ವರ್ಷಗಳ ಕಾಲ ಬದುಕುತ್ತದೆ? ಆಪ್ಷನ್ ಎ ಹದಿನೈದು ವರ್ಷ, ಆಪ್ಷನ್ ಬಿ ಮೂವತ್ತು ವರ್ಷ, ಆಪ್ಷನ್ ಸಿ ಇಪ್ಪತ್ತು ವರ್ಷ, ಆಪ್ಷನ್ ಡಿ ಆರು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೈದು ವರ್ಷ. ಹನ್ನೆರಡನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆ ಶೀತಕ್ಕೆ ಕಾರಣವಾಗುತ್ತದೆ? Option A vitamin C, option B vitamin A, option C vitamin K, option D vitamin D. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಹದಿಮೂರನೆಯ ಪ್ರಶ್ನೆ, ರೋಗ ನಿರೋಧಕ ಶಕ್ತಿಯನ್ನು ವೇಗವಾಗಿ ಹೆಚ್ಚಿಸುವ ಪದಾರ್ಥ ಯಾವುದು? Option A carrot, option B ಮೂಲಂಗಿ, ಆಪ್ಷನ್ ಸಿ ಕೋಸುಗಡ್ಡೆ, ಆಪ್ಷನ್ ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಕೋಸುಗಡ್ಡೆ. ಹದಿನಾಲ್ಕನೆಯ ಪ್ರಶ್ನೆ, ವಿಮಾನದಲ್ಲಿ ಯಾವ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಬಾರದು? Option A apple, option B ತೆಂಗಿನಕಾಯಿ, option C orange, option D ಮಾವಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ತೆಂಗಿನಕಾಯಿ. ಹದಿನೈದನೇ ಪ್ರಶ್ನೆ, ನಿಮ್ಮ ವೀರ್ಯದ ಶಕ್ತಿ ಹೆಚ್ಚಾಗಲು ಇದನ್ನು ಸೇವಿಸಿ. ಆಪ್ಷನ್ ಎ ಮೊಟ್ಟೆ, ಆಪ್ಷನ್ ಬಿ ಈರುಳ್ಳಿ, option C mutton, option D ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಹಾಗಾದರೆ ಸ್ನೇಹಿತರೆ, ಕುಂದಾನಗರಿ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಈ ಪ್ರಶ್ನೆಗೆ ಕೆಳಕಂಡಂತೆ ಆಯ್ಕೆಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ.